ಮಲೆಮಹದೇಶ್ವರ ಬೆಟ್ಟ, ನಾಗಮಲೆ ರಸ್ತೆ, ಹಳೆಯೂರು ಗ್ರಾಮದ ಹತ್ತಿರ ನಿನ್ನೆ ರಾತ್ರಿ ಮತ್ತು ಮೊನ್ನೆ ರಾತ್ರಿ ಸುರಿದಂಥ ಮಳೆಗೆ ರಸ್ತೆ ಎಲ್ಲ ಅಸ್ತವ್ಯಸ್ತಗೊಂಡಿದೆ. ಇದೇ ರಸ್ತೆಯಲ್ಲಿ ವಾಹನಗಳು ಓಡಾಡಬೇಕು. ನಿನ್ನೆ ರಾತ್ರಿ ಕೂಡ ತುಂಬ ಮಳೆ ಆಯಿತು. ಓ, ಎಲ್ಲಿ ಬೆಟ್ಟವಾ? ಹಾಂ, ಹೋಗಿದ್ದು ಬನ್ನಿ. ಇನ್ನೊಂದು ಮಳೆ ಬಂದರೆ ಮೋಸ್ಟ್ಲಿ ಪಾಲ ಮೇಲೆ ವಾಹನಗಳ ಓಡಾಟಕ್ಕೆ ತೊಂದರೆ ಆದರೂ ಆಗಬಹುದು. ಮೊದಲು ಪಾಲ ಇದ್ದಿದ್ದು ಇಲ್ಲಿವರೆಗೆ, ಮಳೆ ಕಾರಣಗಳಿಂದ ಎಲ್ಲ ಕೊಚ್ಚಿ ಹೋಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಮಳೆಯ ರಭಸಕ್ಕೆ ಬುಡ ಸಮೇತ ತೇಲಿ ಬಂದ ಮರಗಳು. ಎಷ್ಟು ಮಟ್ಟಕ್ಕೆ ಮಳೆ ಆಯಿತು ಒಬ್ಬ. ರಾತ್ರಿ ಅಂತೂ ಇಡೀ ಪೂರ್ತಿ ಮಳೆ. ಆಮೆ ತೇಲಾಟ.
ಇದೇ ಸ್ಥಳದಲ್ಲಿ ಕಳೆದ ವಿಡಿಯೋದಲ್ಲಿ ಮೀನುಗಳು ಪಾಪ ಶುದ್ಧ ಶುದ್ಧವಾದ ನೀರಿಲ್ಲದೆ ಅಶುದ್ಧ ನೀರಿನಲ್ಲಿ ಜೀವ ಮ ಜೀವ ಮರಣದ ನಡುವೆ ಹೋರಾಟ ನಡೆಸ್ತಾ ಇದ್ವು. ಆದರೆ ಇವತ್ತು ಅದೇ ಜಾಗದಲ್ಲಿ ಬುಡ ಸಮೇತ ಹೊತ್ಕೊಂಡು ಬಂದು ಮರಗಳನ್ನೇ ಡ್ಯಾಮ್ ಸಮೇತ ತುಂಬಿ.